Comedy Kiladi Madenur ಮನುವ ಕರ್ಮಕಾಂಡದ ಬಿಗ್ ಅಪ್ಡೇಟ್ ಲಭ್ಯವಾಗ್ತಿದೆ. ಶಿಕಾರಿಪುರದ ಲಾಡ್ಜ್ನಲ್ಲಿ madenur manu ಜೊತೆ ಪೊಲೀಸರು ಮಹಜರು ಪ್ರಕ್ರಿಯೆಯನ್ನ ಮುಕ್ತಾಯಗೊಳಿಸಿದ್ದಾರೆ. ಇವತ್ತು ಬೆಳಿಗ್ಗೆ ಮನುನನ್ನ ಶಿಕಾರಿಪುರಕ್ಕೆ ಕರೆದೊಯ್ದಿದ್ರು ಪೊಲೀಸರು. ಅತ್ಯಾಚಾರ ಪ್ರಕರಣದ ಆರೋಪಿ madenur manu ಈಗಾಗಲೇ ಪೊಲೀಸ್ ಕಸ್ಟಡಿಯಲ್ಲಿದ್ದಾರೆ. ಇವತ್ತು ಶಿಕಾರಿಪುರದ ಲಾಡ್ಜ್ನಲ್ಲಿ madenur manu ಜೊತೆ ಪೊಲೀಸರು ಸ್ಥಳ ಮಹಜರು ಪ್ರಕ್ರಿಯೆಯನ್ನ ಮುಕ್ತಾಯ ಮಾಡಿದ್ದಾರೆ. ಇವತ್ತು ಬೆಳಿಗ್ಗೆ ಮನುವನ್ನ ಶಿಕಾರಿಪುರಕ್ಕೆ ಕರ್ಕೊಂಡು ಹೋಗಿದ್ರು. ಅತ್ಯಾಚಾರ ನಡೆಸಿದ ಸ್ಥಳ ಮಹಜರು ಮಾಡಿರುವಂತ ವಿಚಾರಕ್ಕಾಗಿನೇ ಅನ್ನಪೂರ್ಣೇಶ್ವರಿ ನಗರದ ಪೊಲೀಸರು ಕರ್ಕೊಂಡು ಹೋಗಿ ಇಲ್ಲಿ ಶಿಕಾರಿಪುರದ ಮಯೂರ ಲಾಡ್ಜ್ನಲ್ಲಿ ಸ್ಥಳ ಮಹಜರು ಪ್ರಕ್ರಿಯೆಯನ್ನ ಅಂತ್ಯಗೊಳಿಸಿದ್ದಾರೆ. 2022ರಲ್ಲಿ ಕಾರ್ಯಕ್ರಮವೊಂದಕ್ಕೆ ಸಹ ನಟಿ ಜೊತೆ ಹೋಗಿದ್ದ madenur manu ಈ ಕಾರ್ಯಕ್ರಮ ಕರ್ಕೊಂಡು ಹೋಗಿದ್ರು. ಈ ಕಾರ್ಯಕ್ರಮ ಮುಗಿದ ಬಳಿಕ ಅದೇ ಲಾಡ್ಜ್ನಲ್ಲಿ ಅತ್ಯಾಚಾರ ಮಾಡಿರುವಂತ ಆರೋಪ ಇದೆ. ಬಲವಂತವಾಗಿ ಮದ್ಯೆಯನ್ನ ಕುಡಿಸಿ ಅದಾದ್ಮೇಲೆ ರೇಪ್ ನಡೆಸಿದ್ದಾನೆ ಅನ್ನೋದಾಗಿ ಸಂತ್ರಸ್ತೆ ಈಗಾಗಲೇ ಆರೋಪ ಮಾಡಿದ್ದಾರೆ. ಹೀಗಾಗಿ ಈ ಆರೋಪದ ಹಿನ್ನೆಲೆಯಲ್ಲಿ ಪೊಲೀಸರು ಅರೆಸ್ಟ್ ಮಾಡಿ ಸ್ಥಳ ಮಹಜರು ಪ್ರಕ್ರಿಯೆಯನ್ನ ಮಾಡಿ ಮುಗಿಸಿದ್ದಾರೆ ಶಿಕಾರಿಪುರದ ಲಾಡ್ಜ್ ಒಂದರಲ್ಲಿ. ಅಂದ್ರೆ ಈಗಾಗಲೇ ಸಂತ್ರಸ್ತೆ ಆರೋಪ ಮಾಡಿರೋದು, ಎಫ್ಐಆರ್ ಅಲ್ಲೂ ಕೂಡ ಅದೇ ಉಲ್ಲೇಖ ಮಾಡಿದ್ರು. ಕಾರ್ಯಕ್ರಮವೊಂದಕ್ಕೆ ಶಿಕಾರಿಪುರಕ್ಕೆ ತೆರಳದಂತ ಹೊತ್ತಿನಲ್ಲಿ ಲೇಟ್ ಆದ ಸಂದರ್ಭದಲ್ಲಿ ಲಾಡ್ಜ್ನಲ್ಲಿ ಉಳಿಬೇಕಾಗತ್ತೆ. ಆ ಬಳಿಕ ಅದೇ ಲಾಡ್ಜ್ನಲ್ಲಿ madenur manu ಸಹ ನಟಿ ಮೇಲೆ ಅತ್ಯಾಚಾರ ಮಾಡಿದ್ದಾರೆ ಅನ್ನೋದಾಗಿ ಸ್ವತಃ ಸಂತ್ರಸ್ತೆ ಆರೋಪ ಮಾಡಿದ್ರು. ಹಾಗಾಗಿನೇ ಈಗಾಗಲೇ ಪೊಲೀಸ್ ಕಸ್ಟಡಿಯಲ್ಲಿದ್ದಾರೆ madenur manu. ಈ ನಿಟ್ಟಿನಲ್ಲಿ ಅನ್ನಪೂರ್ಣೇಶ್ವರಿ ನಗರದ ಪೊಲೀಸರು ಸೀದಾ ಶಿಕಾರಿಪುರಕ್ಕೆ, ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರಕ್ಕೆ ಕರ್ಕೊಂಡು ಹೋಗಿ ಅಲ್ಲಿ ಯಾವ ಲಾಡ್ಜು, ಏನೇನಾಯ್ತು, ಘಟನೆ ಹೇಗೆ ಅನ್ನೋದಾಗಿ ಆ ಸ್ಥಳದಲ್ಲೇ ಲಾಡ್ಜ್ ಅಲ್ಲೇ ಸ್ಥಳ ಮಹಜರು ಪ್ರಕ್ರಿಯೆಯನ್ನ ಮಾಡಿಸಿ ಮುಗಿಸಿದ್ದಾರೆ. ಅಂದ್ರೆ ಲಾಡ್ಜ್ನಲ್ಲಿ ಅತ್ಯಾಚಾರ ಆಯ್ತು, ಬಲವಂತವಾಗಿ ಮದ್ಯವನ್ನ ಕುಡಿಸಿ ಎಣ್ಣೆ ಕುಡಿಸಿ ರೇಪ್ ಮಾಡಿದ್ದಾನೆ ಅನ್ನೋದಾಗಿ ಸಂತ್ರಸ್ತೆ ಈಗಾಗಲೇ ಆರೋಪ ಮಾಡಿದ್ದಾರೆ. ಆ ನಿಟ್ಟಿನಲ್ಲೇ ಅಂದ್ರೆ ಇದು ಆಗಿರೋದು 2022ರಲ್ಲಿ ಒಂದು ಕಾರ್ಯಕ್ರಮಕ್ಕೆ ಹೋಗ್ತಾರೆ, ಕಾರ್ಯಕ್ರಮ ಆದ್ಮೇಲೆ ತಡರಾತ್ರಿ ಆಗಿರುತ್ತೆ, ಅಲ್ಲೇ ಉಳ್ಕೊಳ್ಬೇಕಾದಂತ ಸನ್ನಿವೇಶ ಆಯ್ತು. ಆ ಹೊತ್ತಿನಲ್ಲಿ ಈ ರೀತಿ ಕೃತ್ಯವನ್ನ ಎಸಗಿದ್ದಾರೆ ನನ್ನ ಮೇಲೆ ಅನ್ನೋದಾಗಿ ಎಲ್ಲವೂ ಕೂಡ ವಿಸ್ತಾರವಾಗಿ ಎಫ್ಐಆರ್ ಅಲ್ಲಿ ಸಂತ್ರಸ್ತೆ ಉಲ್ಲೇಖ ಮಾಡಿರುವ ನಿಟ್ಟಿನಲ್ಲಿ ಪೊಲೀಸರು ಸೀದವಾಗಿ ಅನ್ನಪೂರ್ಣೇಶ್ವರಿ ನಗರದ ಪೊಲೀಸರು ಶಿಕಾರಿಪುರಕ್ಕೆ ಕರ್ಕೊಂಡು ಹೋಗಿ ಸ್ಥಳ ಮಹಜರು ಪ್ರಕ್ರಿಯೆ ಮಾಡಿದ್ದಾರೆ. ಅಂದ್ರೆ ಯಾವಾಗ ಚೆಕ್ ಇನ್ ಆದ್ರಿ, ಎಷ್ಟೊತ್ತು ಅಲ್ಲಿದ್ರಿ, ಯಾವ ರೂಮು, ಏನೇನ್ ಆಯ್ತು ಅನ್ನುವಂತ ನಿಟ್ಟಿನಲ್ಲಿ ಎಲ್ಲವನ್ನ ಕಂಪ್ಲೀಟ್ ಆಗಿ ಅಲ್ಲಿ ಪರಿಶೀಲನೆ ಮಾಡ್ತಾರೆ ಪೊಲೀಸರು. ಯಾಕಂದ್ರೆ ಈ ಸ್ಥಳ ಮಹಜರು ಪ್ರಕ್ರಿಯೆ ಇದೆಯಲ್ಲ, ಅದು ಬಹಳ ಪ್ರಮುಖವಾಗಿರುತ್ತೆ ತನಿಖೆಯ ಹಂತದಲ್ಲಿ. ಹಾಗಾಗಿನೇ ಪೊಲೀಸರು ಎಲ್ಲ ಆಯಾಮದಲ್ಲೂ ತನಿಖೆ ಮಾಡಿ ಎಷ್ಟೊತ್ತಿದ್ರಿ, ಏನೇನ್ ಆಯ್ತು, ಎಲ್ಲಿ ಮದ್ಯ ತಗೊಂಡ್ರಿ, ಏನು ಎತ್ತ ಎಲ್ಲ ಜಾಡನ್ನ ಹಿಡಿತಾರೆ ಪೊಲೀಸರು.
ಆ ನಿಟ್ಟಿನಲ್ಲಿ madenur manuವನ್ನ ಸೀದಾ ಶಿಕಾರಿಪುರದ ಲಾಡ್ಜಿಗೆ ಕರ್ಕೊಂಡು ಹೋಗಿ ಪೊಲೀಸರು ಯಾವ ಕಾರ್ಯಕ್ರಮ ಎಷ್ಟೊತ್ತಿಗೆ ಮುಗೀತು, ಯಾವಾಗ ಲಾಡ್ಜಿಗೆ ನೀವು ಬಂದ್ರಿ, ಏನೇನ್ ಆಯ್ತು ಅನ್ನುವ ಎಲ್ಲ ಆಯಾಮದಲ್ಲೂ ಕೂಡ ತನಿಖೆ ಮಾಡ್ತಿದ್ದಾರೆ. ಈ ನಿಟ್ಟಿನಲ್ಲಿ ಸಂತ್ರಸ್ತೆ ಏನೇನು ಆರೋಪ ಮಾಡಿದ್ದಾರೆ, ಆ ಹಿನ್ನೆಲೆಯಲ್ಲೇ ಅರೆಸ್ಟ್ ಮಾಡಿ ಸ್ಥಳ ಮಹಜರು ಪ್ರಕ್ರಿಯೆ ಈಗ ಅಂತ್ಯ ಆಗಿದೆ ಎನ್ನುವಂತ ಮಾಹಿತಿ ಸಿಗ್ತಾ ಇದೆ. ಇವತ್ತು ಬೆಳಗ್ಗೆನೆ ಕರ್ಕೊಂಡು ಹೋಗಿದ್ರು ಬೆಂಗಳೂರಿಂದ ಶಿಕಾರಿಪುರ, ಅಂದ್ರೆ ಶಿವಮೊಗ್ಗ ಜಿಲ್ಲೆಯಲ್ಲಿ ಇರುವಂತದ್ದು, ಅಲ್ಲಿರುವಂತ ಲಾಡ್ಜಿಗೆ ಕರ್ಕೊಂಡು ಹೋಗಿ ಏನೇನು ಆಯ್ತು, ಯಾರ್ಯಾರಿದ್ರು, ಎಷ್ಟೊತ್ತಿಗೆ ಅಲ್ಲಿಂದ ಚೆಕ್ಔಟ್ ಆದ್ರಿ, ಹೀಗೆ ಹತ್ತು ಹಲವು ಪ್ರಶ್ನೆಗಳನ್ನ ಇಟ್ಟುಕೊಂಡು ಮತ್ತೆ ಅದನ್ನ ರೀಕ್ರಿಯೇಟ್ ಮಾಡುವಂತ ಒಂದಿಷ್ಟು ಕೆಲಸ ಮಾಡ್ತಾರೆ. ಯಾವ ರೂಮು, ಎಲ್ಲಿ, ಅಲ್ಲಿ CCTV ಕ್ಯಾಮರಾನೋ ಅಥವಾ ಆ ಹೊತ್ತಿನಲ್ಲಿ ಆ ಲಾಡ್ಜ್ ಅಲ್ಲಿ ಯಾರು ಚೆಕ್ ಇನ್ ಮಾಡ್ಕೊಂತಾರೆ, ಹೀಗೆ ಎಲ್ಲ ಅಂಶಗಳನ್ನ ಕಲೆ ಹಾಕಿ ಈ ತನಿಖಾ ಹಂತದಲ್ಲಿ ಸ್ಥಳ ಮಹಜರು ಪ್ರಕ್ರಿಯೆ ಏನಿದೆಯಲ್ಲ, ಇದು ಬಹಳ ಪ್ರಮುಖ ಆಯಾಮವನ್ನ ಪಡ್ಕೊಳ್ಳುತ್ತೆ. ಆ ನಿಟ್ಟಿನಲ್ಲೇ ಸದ್ಯ ಸ್ಥಳ ಮಹಜರು ಪ್ರಕ್ರಿಯೆ ಅಂತ್ಯ ಆಗಿದೆ ಎನ್ನುವಂತ ಮಾಹಿತಿ ಸಿಗ್ತಾ ಇದೆ. ದೃಶ್ಯದಲ್ಲಿ ನೋಡ್ತಾ ಇದೀವಲ್ಲ, ಇದೇ ಮಯೂರ ಲಾಡ್ಜ್. ಇದು ಶಿಕಾರಿಪುರದಲ್ಲಿರುವಂತಹ ಲಾಡ್ಜ್. ಇದು ಇದೇ ಲಾಡ್ಜ್ ನಲ್ಲಿ ನನ್ನ ಮೇಲೆ ಅತ್ಯಾಚಾರ ಆಗಿದೆ, madenur manuನೇ ನನ್ನ ಮೇಲೆ ಇಂಥ ಒಂದು ದುಷ್ಕೃತ್ಯವನ್ನ ಮಾಡಿದ್ದಾನೆ, ಎಣ್ಣೆ ಬೇರೆ ಕುಡಿಸಿದಾನೆ, ಮದ್ಯವನ್ನ ಬಲವಂತವಾಗಿ ನನ್ ಕುಡಿಸಿ ಈ ರೀತಿಯಾಗಿ ಅತ್ಯಾಚಾರ ಎಸಗಿದ್ದಾನೆ ಅನ್ನುವಂತ ಆರೋಪ. ಹಾಗಾಗಿನೇ ಈ ದೃಶ್ಯದಲ್ಲಿ ನೋಡ್ತಾ ಇದೀವಲ್ಲ, ಈ ಮಯೂರ ಲಾಡ್ಜ್ಗೆ ಕರ್ಕೊಂಡು ಹೋಗಿ ಈ ರೀತಿಯಾದಂತ ಕೃತ್ಯ ಎಸಗಿರೋದು. ಅಂದ್ರೆ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ರಂತೆ, ಕಾರ್ಯಕ್ರಮ ಮುಗಿದ ಬಳಿಕ ಅಲ್ಲೇ ಉಳಿಬೇಕಾದಂತೆ. ಯಾಕಂತಂದ್ರೆ ಕಲಾವಿದ್ರು ಬೇರೆ ಬೇರೆ ಆಯಾಮಕ್ಕೆ ಕಾರ್ಯಕ್ರಮಕ್ಕೆ ಹೋಗ್ತಿರ್ತಾರೆ, ತಡ ಆಗತ್ತೆ, ಸಾಮಾನ್ಯವಾಗಿ ಕಾರ್ಯಕ್ರಮ ಮುಗಿಯೋ ಆಗ್ಲೇನೆ ರಾತ್ರಿ ಆಗಿರುತ್ತೆ. ಬಟ್ ಇಂಥ ಸನ್ನಿವೇಶವನ್ನೇ ದುರುಪಯೋಗ ಪಡಿಸ್ಕೊಂಡು, ಯಾಕಂದ್ರೆ ಆತ ನನಗೆ ಬಹಳ ದಿನಗಳಿಂದ, ಅಂದ್ರೆ ಅವರು FIR ಅಲ್ಲಿ ಉಲ್ಲೇಖ ಮಾಡಿದ ಹಾಗೆ 2018ರಿಂದಲೂ ಕೂಡ ನನಗೆ ಪರಿಚಯ ಆಯಿತಾ, ಹಾಗಾಗಿ ನಂಬಿ ನಾನು ಹೋಗಿದ್ದೆ. ಆದ್ರೆ ಮದ್ಯವನ್ನ ಕುಡಿಸಿ ಬಲವಂತ ಮಾಡಿ ನನ್ನ ಮೇಲೆ ಅತ್ಯಾಚಾರ ಮಾಡಿದ್ದಾನೆ ಶಿಕಾರಿಪುರದ ಲಾಡ್ಜ್ನಲ್ಲಿ, ಅದೇ ಮಯೂರ ಲಾಡ್ಜ್ ಇದು. ಹೀಗಾಗಿನೇ ಅಲ್ಲಿ ಕರ್ಕೊಂಡು ಹೋಗಿ ಅಲ್ಲಿ ಪೊಲೀಸರು ತನಿಖೆಯನ್ನ ಮಾಡ್ತಿದ್ದಾರೆ. ಸ್ಥಳ ಮಹಜರು ಪ್ರಕ್ರಿಯೆ ಈಗ ಅಂತ್ಯ ಆಗಿದೆ ಅನ್ನುವಂತ ಮಾಹಿತಿ ಸಿಗ್ತಾ ಇರೋದು.